ದೆಹಲಿಯ ರಾಷ್ಟ್ರೀಯ ನಾಟ್ಯ ವಿದ್ಯಾಲಯದ ವಿದ್ಯಾರ್ಥಿಗಳು 10 ದಿನಗಳ ಕಾಲ ಪಶ್ಚಿಮಘಟ್ಟದ ತಪ್ಪಲಿನ ತಿಂಗಳೆ ಗರಡಿ ಆವರಣದಲ್ಲಿ ಬೀಡನ್ನ ಬಿಟ್ಟಿದ್ದಾರೆ. ದಿನಪೂರ್ತಿ ಯಕ್ಷಗಾನ ಅಭ್ಯಾಸ ಮಾಡ್ತಿದ್ದಾರೆ. ಒಂದು ಕಾಲದಲ್ಲಿ ಶಿವರಾಮ ಕಾರಂತರಿಗೆ ಕಾದಂಬರಿ ರಚನೆಗೆ ಮಲೆನಾಡಿನ ತಪ್ಪಲು ತಿಂಗಳೆ ಗ್ರಾಮ ಪ್ರೇರಣೆಯನ್ನ ನೀಡಿತ್ತು. ಕಾರಂತರೇ ಹೊಸ ಚೈತನ್ಯ ನೀಡಿದ ಯಕ್ಷಗಾನ ಕಲೆಯ ಕಲಿಕೆಗೆ ಇದೇ ಪ್ರದೇಶ ಈಗ ವೇದಿಕೆಯಾಗಿರುವುದು ವಿಶೇಷವೆನಿಸಿದೆ. ಯಕ್ಷಗಾನ ಗುರು ಬನ್ನಂಜೆ ಸಂಜೀವ ಸುವರ್ಣ ಹಾಗೂ ಎನ್ಎಸ್ಡಿ ಸಂಸ್ಥೆಗೆ ಅವಿನಾಭಾವ ಸಂಬಂಧ. 2008ರಿಂದಲೂ ನಾನಾ ರೀತಿಯಲ್ಲಿ ಕೇಂದ್ರ ಸ್ಥಾನದಲ್ಲಿರುವ ದೆಹಲಿ ಎನ್ಎಸ್ಡಿ ಹಾಗೂ ವಿವಿಧ ರಾಜ್ಯ ಎನ್ಎಸ್ಡಿಯ ವಿದ್ಯಾರ್ಥಿಗಳು ಯಕ್ಷಗಾನ ಕಲಿಕೆಗೆಂದು ಗುರುಗಳನ್ನ ಅರಿಸಿಕೊಂಡು ಉಡುಪಿಗೆ ಬಂದಿದ್ದಾರೆ. ರಂಗತಜ್ಞ ಚಿದಂಬರರಾವ್ ಜಂಬೆ ಅವರ ಮೂಲಕ ದಶಕಗಳ ಹಿಂದೆ ಆರಂಭಗೊಂಡ ಈ ರಂಗಪಯಣ ನಿರಂತರವಾಗಿ ಮುಂದುವರೆದುಕೊಂಡು ಬಂದಿದೆ. ಕೇಂದ್ರ ಸ್ಥಾನದಲ್ಲಿರುವ ದೆಹಲಿಯ ಎನ್ಎಸ್ಡಿ ದಶಕದಲ್ಲಿ ಒಂದು ಬಾರಿ ಗುರುಗಳೊಂದಿಗೆ ಯಕ್ಷಗಾನ ಕಲಿಯಲು ಬರ್ತಿದೆ. ಉಳಿದಂತೆ ದೇಶದ ವಿವಿಧ ರಾಜ್ಯಗಳಿಂದಲೂ ಎನ್ಎಸ್ಡಿ ಶಾಖೆಯ ವಿದ್ಯಾರ್ಥಿಗಳು ವರ್ಷಂಪ್ರತಿ ಯಕ್ಷಗಾನ ಕಲಿಯುವ ಉತ್ಸಾಹದಲ್ಲಿ ಬರ್ತಾರೆ. ಈ ಬಾರಿ ತಿಂಗಳೇ ಪ್ರತಿಷ್ಠಾನದ ವಿಕ್ರಮಾರ್ಜುನ ಹೆಗ್ಡೆ ಅವರ ಮುತುವರ್ಜಿಯಲ್ಲಿ ಶಿಬಿರ ಆಯೋಜನೆಯಾಗಿದೆ. ಈ ಹಿಂದೆ ಎನ್ಎಸ್ಡಿ ತಂಡ ಕಲಿಕೆಗೆ ಬಂದಾಗ ತಿಂಗಳೇ ಗರಡಿ ಇಲ್ಲಿನ ಜಲಪಾತ ಹಾಗೂ ಬೆಟ್ಟಗದ್ದೆಯ ಪ್ರಶಾಂತ ವಾತಾವರಣ ಕಂಡು ಮನಸೋತಿದ್ರು. ಈ ಬಾರಿ ತಿಂಗಳೆಯಲ್ಲೇ 10 ದಿನಗಳ ಶಿಬಿರ ಆಯೋಜನೆಯಾಗಿದೆ. ಪ್ರತಿಷ್ಠಾನದ ವತಿಯಿಂದ ಎಲ್ಲ ಸೌಲಭ್ಯಗಳನ್ನ ಕಲ್ಪಿಸಲಾಗಿದೆ. ಒಂದು ಜನಪದ ಕಲೆಯಾಗಿ ಯಕ್ಷಗಾನ ಹಾಗೂ ಈ ಕಲೆ ಒಳಗೊಂಡಿರುವ ಶಾಸ್ತ್ರೀಯ ಅಂಶಗಳನ್ನ ಕಲಿತು ವಿದ್ಯಾರ್ಥಿಗಳು ರೋಮಾಂಚನಗೊಂಡಿದ್ದಾರೆ. ತಮ್ಮ ರಂಗ ಶಿಕ್ಷಣದ ಮಹತ್ವದ ಮೈಲಿಗಲ್ಲು ಈ ಕಲಿಕೆ ಎಂದು ಅರಿತು ಕಲಿಕೆಯಲ್ಲಿ ಮಗ್ನರಾಗಿದ್ದಾರೆ. ಸಂಗೀತ, ನೃತ್ಯ, ವೇಷಭೂಷಣ ಹೀಗೆ ಯಕ್ಷಗಾನದ ಸಮಗ್ರತೆಗೆ ವಿದ್ಯಾರ್ಥಿಗಳು ಮಾರು ಹೋಗಿದ್ದಾರೆ. 10 ದಿನಗಳ ತಿಂಗಳೇ ಶಿಬಿರ ಮುಗಿಸಿ ಮುಂದೆ 20 ದಿನಗಳ ಯಕ್ಷಗಾನ ತರಬೇತಿ ಪ್ರದರ್ಶನ ಬೆಂಗಳೂರಿನಲ್ಲಿ ನಡೆಯಲಿದೆ. ಬನ್ನಂಜೆ ಸುವರ್ಣರೇ ರಾಜಧಾನಿಗೆ ತೆರಳಿ ಹೆಜ್ಜೆ ಜೊತೆ ಪ್ರಸಂಗದ ಪಾಠವನ್ನ ಮಾಡಲಿದ್ದಾರೆ. 30 ಮಂದಿ ತಂಡದಲ್ಲಿದ್ದು ಆಗುಂಬೆಯಲ್ಲಿ ತಂಗಿರುವ ಶಿಬಿರಾರ್ಥಿಗಳು ಮುಂಜಾನೆಯಿಂದ ಸಂಜೆಯವರೆಗೆ ನಿರಂತರ ಯಕ್ಷಗಾನ ಕಲಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪ್ರಭಾವಿಯಾಗಿ ಯಕ್ಷ ಶಿಕ್ಷಣ ನೀಡಬಲ್ಲ ಗುರುಗಳಾದ ಸಂಜೀವ ಸುವರ್ಣ ನಾಟಕ ಶಾಲೆಯ ವಿದ್ಯಾರ್ಥಿಗಳಿಗೆ ತಮ್ಮ ಭವಿಷ್ಯದಲ್ಲಿ ಪ್ರದರ್ಶಿಸುವ ನಾಟಕಗಳಿಗೆ ಅನುಕೂಲವಾಗುವ ರೀತಿಯ ಹೆಜ್ಜೆಗಾರಿಕೆ ಕಲಿಸುತ್ತಿದ್ದಾರೆ. ಎನ್ಎಸ್ಡಿ ವಿದ್ಯಾರ್ಥಿಗಳೆಂದ್ರೆ ರಂಗಕ್ಷೇತ್ರ ಮಾತ್ರವಲ್ಲದೆ ಬಾಲಿವುಡ್ನಲ್ಲೂ ಸಾಕಷ್ಟು ಸದ್ದು ಮಾಡಿರೋದನ್ನ ನೋಡಿದ್ದೇವೆ. ಈ ತಂಡದಲ್ಲಿಯೂ ದೇಶದ ವಿವಿಧ ರಾಜ್ಯದ ವಿದ್ಯಾರ್ಥಿಗಳಿದ್ದು ಯಕ್ಷಗಾನ ಮತ್ತಷ್ಟು ತನ್ನ ವ್ಯಾಪ್ತಿಯನ್ನ ವಿಸ್ತರಿಸಿಕೊಂಡಿದೆ. ಪೇಟೆ ಪಟ್ಟಣದ ಗದ್ದಲ ಗೌಜಿಗಳಿಲ್ಲದೆ ತಿಂಗಳೇ ಎಂಬ ಪಶ್ಚಿಮ ಘಟ್ಟದ ತಪ್ಪಲಿನ ಪ್ರಶಾಂತತೆಗೆ ಈ ವಿದ್ಯಾರ್ಥಿಗಳು ಸೋತು ಹೋಗಿದ್ದಾರೆ. ದಣಿವಿಲ್ಲದೆ ಹಗಲಿಡೀ ಯಕ್ಷಗಾನ ಕಲಿಯುತ್ತಿದ್ದಾರೆ. ನಗರ ಜೀವನದಿಂದ ಹೊರತಾದ ಜೀವನ ಪದ್ಧತಿಗಳಿಂದ ಖುಷಿಯಾಗಿದ್ದಾರೆ. ಗುರು ಬನ್ನಂಜೆ ಸಂಜೀವ ಸುವರ್ಣರಿಗೆ ಕುಣಿತದಲ್ಲಿ ಅವರ ಶಿಷ್ಯರಾದ ಸುಮಂತ್, ಶಿಶಿರ್ ಸುವರ್ಣ ಹಾಗೂ ಮನೋಜ್ ಸಹಕರಿಸಿದ್ದಾರೆ. ಲಂಬೋದರ ಹೆಗ್ಡೆ ಹಾಗೂ ಶ್ರೀಧರ ಹೆಗ್ಡೆ ಹಿಮ್ಮೇಳನದಲ್ಲಿ ಸಾಥನ ನೀಡಿದ್ದಾರೆ. ಕೇವಲ 10 ದಿನ ಯಕ್ಷಗಾನ ತರಬೇತಿ ಪಡೆಯಲು ಬಂದ ಮಕ್ಕಳು ಬೆಂಗಳೂರಿನಲ್ಲಿ ನಾಟಕ ಕಲಿಕೆ ನಡೆಸಬೇಕಾಗಿತ್ತು. ಆದರೆ ಯಕ್ಷಗಾನದ ತರಬೇತಿ ಪಡೆದ ವಿದ್ಯಾರ್ಥಿಗಳು ತಾವು ಯಕ್ಷಗಾನ ಪ್ರಸಂಗವನ್ನೇ ಅಭ್ಯಾಸ ಮಾಡುವುದಾಗಿ ಪಟ್ಟು ಹಿಡಿದಿದ್ದಾರೆ. ಹಾಗಾಗಿ ನಮ್ಮ ತಂಡ ಬೆಂಗಳೂರಿಗೆ ತೆರಳಿ ಮುಂದಿನ 20 ದಿನಗಳ ಕಾಲ ಇವರಿಗೆ ಯಕ್ಷಗಾನವನ್ನ ಕಲಿಸಿಕೊಡಲಿದೆ.
नमस्ते, मैं Vivek, national school of drama का फैकल्टी हूँ। क्लासिकल इंडियन ड्रामा पढ़ाता हूँ। बेसिकली मैं तेलंगाना से हूँ। Thank you.